ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಸಾಯಂಕಾಲ ಬಿಸಿ ಬಿಸಿ ಏನಾದರೂ Snacks ತಿನ್ನಂಗೈತ್ರಿ. ಏನಾದರೂ Pakora ಮಾಡ್ಬೇಕಂದ್ರೆ ಕಡಲೆ ಹಿಟ್ಟು ಇರಲಿಲ್ಲ ರೀ, ಅಕ್ಕಿ ಹಿಟ್ಟು ಇರಲಿಲ್ಲ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ರವೆ ಏನನ್ನೂ ಬಳಸ್ತೇನೆ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇದು ಒಂದು ಚೂರೂ ಎಣ್ಣೆ ಹಿಡಿದಿರೋದಿಲ್ಲ ರೀ. ನನ್ನ ರೀತಿಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ರೇಷನ್ ಅಕ್ಕಿಯನ್ನು ತೊಗೊಂಡಿನಿ. ಇದನ್ನು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ತೊಗೊಂಡಿನಿ. ನೀವು ಮನೆಯಲ್ಲಿ ಡೈಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರಾ ಆ ಅಕ್ಕಿ ಏನಾದರೂ ತೊಗೋಬೋದು. ಕೆಲವೊಬ್ರು ಇದನ್ನು ಸೊಸೈಟಿ ರೈಸ್ ಅಂತೂ ಕರೀತಾರೆ. ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಅರ್ಧ ಬಟ್ಲಾಗಷ್ಟೇ ಹೆಸರು ಬೇಳೆನ ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲಿ ಮಾಡಿರುವ ಬೇಳೆ ಅದಾವ್ರಿ, ಇಲ್ಲ ನೀವು ಹೊರಗಡೆಯಿಂದ ತಂದಿರ್ತೀರಂದ್ರೆ ಅದು ಪಾಲಿಶ್ ಇರ್ತೈತಿಲ್ಲ, ಅದನ್ನಾದ್ರೂ ಹಾಕ್ಬೋದು, ನಡೀತದೆ ರೀ. ಈಗ ಇದನ್ನು ಏನು ಮಾಡ್ಕೋತೀನಿ ರೀ, ಪೌಡ್ರ್ ಮಾಡ್ಕೋತೀನಿ ನೋಡಿರಿ. ಫುಲ್ಲ ಫೈನ್ ಪೌಡ್ರ್ ಏನಾಗಿರೋದಿಲ್ಲ ರೀ, ಇದು ತರಿ ತ ಸ್ವಲ್ಪ ಸಣ್ಣ ರವೆ ಥರ ತರಿ ತರಿಯಾಗಿಯೇ ಇರ್ತದೆ ರೀ. ನೋಡಿ ಈಗ ಕರೆಕ್ಟಾಗಿ ಪೌಡ್ರ್ ಆಗ್ಯದ ರೀ, ಇಷ್ಟನೇ ಆಗ್ತದೆ ಇದು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನಾನು. ನೋಡಿ, ಒಂದು ಬಟ್ಲ ಅಕ್ಕಿಗೆ ಅರ್ಧ ಬಟ್ಲಾಗಷ್ಟು ಕಡಲೆಬೇಳೆ, ಅರ್ಧ ಬಟ್ಲಾಗಷ್ಟೇ ಹೆಸರು ಬೇಳೆನ ಹಾಕಿದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ನೋಡಿ, ಇದಕ್ಕೆ ಒಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ತೇನೆ ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಿಡಿಸ್ತದೆ, ಇನ್ನೊಂದು ಎರಡು ಸ್ಪೂನಾಗಷ್ಟೇ ನೀರನ್ನು ಹಾಕ್ತೇನೆ ರೀ. ನೋಡಿ ನೋಡಿ ಎಲ್ಲವನ್ನು ನೀಟಾಗಿ ಏನು ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡೀನಿ ರೀ. ಇದು ಒಂದು ಸ್ವಲ್ಪ ಹೊತ್ತು ನೆನೆಲಿ ರೀ, ಮುಚ್ಚಿ ಒಂದು ಹದಿನೈದು ನಿಮಿಷ ತೆಗೆದಿಡ್ತೀನಿ ರೀ ನಾನು. ನೋಡಿರಿ, ಹದಿನೈದು ನಿಮಿಷ ಆಗಿದೆ. ಈ ಹದಿನೈದು ನಿಮಿಷದಲ್ಲಿನೇ ನಾನು ಈರುಳ್ಳಿ ಮೆಣಸಿನ್ಕಾಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಅದು ಹಿಟ್ಟು ಏನಾಗಿದೆ ನೆಂದ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಸಣ್ಣದಾಗಿ ಕಟ್ ಮಾಡಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ಪೂನಾಗಷ್ಟೇ ಬಿಳಿ ಎಳ್ಳೆನ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ, ಹಾಕ್ರಿ. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆನೇ ಸೋಡಾನ ಹಾಕ್ತಾಯಿದ್ದೀನಿ. ನೋಡಿ, ಒನ್ ಫೋರ್ ಟೀ ಸ್ಪೂನ್ಕಿಂತನೂ ಕಡಿಮೆ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡಿ, ಆ ಮಸಾಲೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಜೊತೆ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ರೀ. ನೋಡಿ, ಎಲ್ಲವೂ ನೀಟಾಗಿ ಮಿಕ್ಸ್ ಆಗ್ಯದ. ಮಿಕ್ಸ್ ಆದಮೇಲೆ ನೀವು ಇಲ್ಲಿ ಲಾಸ್ಟಿಗೆ ಏನು ಮಾಡ್ಬೇಕು ರೀ, ಒಂದು ಸ್ಪೂನ್ ಆಗಷ್ಟೇ ಕಾಯ್ದಿರುವ ಎಣ್ಣೆಯನ್ನು ಹಾಕಬೇಕು. ಎಷ್ಟು ಕಾಯ್ದಿರ್ಬೇಕಂದ್ರೆ ಅದು ಈ ರೀತಿ ಬಬಲ್ಸ್ ಬರ್ಬೇಕು ನೋಡಿರಿ, ಆವರೆಗೂ ಕಾಯ್ದಿರಬೇಕು. ತುಂಬಾ ಬಿಸಿ ಇರ್ತದೆ ರೀ. ಇದನ್ನು ಸ್ಪೂನ್ದಿಂದನೇ ಮಿಕ್ಸ್ ಮಾಡ್ಕೊರಿ.
ನೋಡಿ ನೋಡಿ ಇದೇ ರೀತಿಯೇ ಇರ್ಬೇಕು ರೀ, ತುಂಬಾ ನೀರನ್ನು ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿ ಈಗಿದು ಕರೆಕ್ಟಾಗಿ ರೆಡಿ ಆಗಿದೆ ನೋಡಿ. ಎಣ್ಣೆಯನ್ನು ಆಲ್ರೆಡಿ ಕಾಯ್ಲಿಕ್ಕಿಟ್ಟೀನಿ ನೋಡಿರಿ. ಒಂದು ಬಟ್ಲಿಗೆ ನಾನು ಈ ರೀತಿ ಕಾಟನ್ ಬಟ್ಟೆಯನ್ನು ತೊಯ್ಸ್ಬಿಟ್ಟು ಈ ರೀತಿ ಟೈಟಾಗಿ ಅದನ್ನು ಅದ್ರ ಮೇಲೆ ಹಾಕಿದ್ದೀನಿ ರೀ. ಈಗ ನೋಡಿ ಕೈಗೆ ಒಂದು ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ಈ ರೀತಿ ವಡೆಗಳನ್ನು ಅಥವಾ ಪಕೋಡಗಳನ್ನ ತಟ್ಕೋಬೇಕು ನೋಡಿರಿ. ಇಲ್ಲ ನೀವು ಮಧ್ಯಕ್ಕೆ ಹೋಲ್ಮನ್ನು ಈ ರೀತಿ ಮಾಡ್ಕೋಬೋದು, ನಡೀತದೆ ನೋಡಿ. ನಾನು ಆ ರೀತಿಯೂ ಮಾಡ್ತೀನಿ, ಈ ರೀತಿಯೂ ಮಾಡ್ತೀನಿ ನೋಡಿರಿ. ಒಂದನ್ನೇ ಮಧ್ಯಕ್ಕೆ ವಡೆ ಥರ ತ ಹೋಲನ್ನು ಹಾಕ್ತೀನಿ, ಇಲ್ಲಾಂದರೆ ಇದೇ ರೀತಿಯೇ ನೀವು ಮಾಡ್ಕೋಬೋದು. ಎಣ್ಣೆಯನ್ನು ನಾನು ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಈಗ ಒಂದೊಂದನ್ನಾಗಿ ಈ ರೀತಿ ವಡೆಯನ್ನು ಮಾಡಿ ನೋಡಿ, ಒಂದನ್ನು ಮಧ್ಯಕ್ಕೆ ಹೋಲ್ ಮಾಡಿನೇ ಹಾಕಿದ್ದೀನಿ ಅದು. ನೋಡಿ ಒಂಚೂರೂ ಎಣ್ಣೆ ಹಿಡಿಯಲ್ಲ ರೀ, ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ ರೀ. ನೋಡಿರಿ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಳೋಣ ರೀ. ನೋಡಿ ಇಷ್ಟು ಲೈಟ್ ಗೋ ಕೆಂಪಗಾದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದ. ಒಂದು ಸ್ವಲ್ಪ ಹೊತ್ತು ಆರಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾವತ್ತೆ ನೋಡಿ. ಮಾಡ್ಕೊಂಡಿದ್ದೀನಿ. ಒಂದು ಬಿಸಿ ಬಿಸಿ ಮೆಣಸಿನ್ಕಾಯಿ ಜೊತೆ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ನೋಡಿ ತುಂಬಾ ಟೇಸ್ಟಿಯಾಗಿರ್ತವೆ. ನೋಡಿ ನಿಮಗೆ ಸೌಂಡ್ದಿಂದನೇ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿಯಾಗ್ಯಾವ. ನಾ ಏನು ಇದನ್ನು ಟಿಶ್ಯೂ ಪೇಪರ್ ಮೇಲೂ ಹಾಕಿಲ್ಲ ಮತ್ತು ಒಂದು ಚೂರು ಎಣ್ಣೆ ಹಿಡಿದಿರೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ. ನೋಡಿ ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಟೇಸ್ಟಿಯಾಗಿರುವಂಥ ನೋಡಿ ಅಕ್ಕಿ ಮತ್ತು ಬೇಳೆ ವಡಾನೂ ಅನ್ಬೋದು, ಪಕೋಡಾನೂ ಅನ್ಬೋದು, ರೆಡಿ ಆಗ್ಯಾವ್ರಿ. ನೋಡಿ ಒಂಚೂರು ಎಣ್ಣೆ ಹಿಡ್ದಿಲ್ಲ, ಎಷ್ಟು ಡ್ರೈ ಆಗಿ ಬಂದವ ನೋಡಿರಿ. ಕ್ರಿಸ್ಪಿನೂ ಇರ್ತದೆ, ಟೇಸ್ಟು ಚೆನ್ನಾಗಿರ್ತದೆ. ನೋಡಿ ಈ ವಡಾ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.